ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ.
ಶಿಡ್ಲಘಟ್ಟ ತಾಲೂಕಿನ ಹನುಮಂತಪುರ ಗ್ರಾಮದ ಸರ್ವೆ ನಂಬರ್ ನೂರ ಎಂಬತ್ತರಲ್ಲಿ ಎರಡು ಎಕರೆ ಹಾಗೂ ಒಂದು ಎಕರೆ ಇಪ್ಪತ್ತು ಗುಂಟೆ ಒಟ್ಟು ಮೂರು ಎಕರೆ ಇಪ್ಪತ್ತು ಗುಂಟೆ ಆಸ್ತಿಯನ್ನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನಾಲ್ಕನೇ ಸಾಲಿನಲ್ಲಿ ಮೀಸಲಿಟ್ಟ ರುದ್ರಭೂಮಿಯಾಗಿರುತ್ತದೆ. ಈ ಭೂಮಿಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಮಶಾನಗಳು ಇದ್ದು, ಈಗ ರುದ್ರಭೂಮಿಯ ಆಸ್ತಿಯನ್ನು ಹೈಟೆಕ್ ಸಿಟಿ ಮಾರ್ಕೆಟ್ಗೆ ಬಳಸಲಾಗುತ್ತದೆ ಎಂದು ಹನುಮಂತಪುರ ಗ್ರಾಮಸ್ಥರು ಆರೋಪಿಸಿದರು. ಹೈಟೆಕ್ ಸಿಟಿ ಮಾರುಕಟ್ಟೆ ಆಗುವುದಕ್ಕೆ ನಾವು ಯಾವುದೇ ರೀತಿಯ ಅಡ್ಡಿ ಮಾಡಲ್ಲ. ಈ ಅಭಿವೃದ್ಧಿಗೆ ನಮಗೆ ಸಂತೋಷದ ವಿಷಯ. ಆದರೆ ನಮಗೆ ಮೀಸಲಿಟ್ಟ ರುದ್ರಭೂಮಿಗೆ ತೊಂದರೆಯಾದರೆ ನಾವು ಎಲ್ಲಿಗೆ ಹೋಗುವುದು ಎಂದು ತಮ್ಮ ಅಳಲನ್ನು ತೋಡಿಕೊಂಡರು.
ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ನ್ಯಾಯ ನೀಡದಿದ್ದ ಪಕ್ಷದಲ್ಲಿ ಇಲ್ಲೇ ಕುಳಿತು ಧರಣಿ ಮಾಡಲಾಗುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ನಮ್ಮ ಏನು ಹನುಮಂತಪುರ ಗ್ರಾಮಸ್ಥರಿಗೆ ರುದ್ರಭೂಮಿಯಾಗಿ ಒಂದು ಮೂರು ಎಕರೆಯನ್ನು ಮಂಜೂರು ಮೂರು ಎಕರೆ ಇಪ್ಪತ್ತು ಗುಂಟೆಯನ್ನು ಮಂಜೂರು ಮಾಡಿದ್ದಾರೆ ಮಶಾನಗಳಿಗಾಗಿ.
ಇಪ್ಪತ್ತು ಗುಂಟೆ
ಆದರೆ ಈ ಮಧ್ಯದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಮಾನ್ಯ ಶಾಸಕರು ಹಾಗೂ ನಮ್ಮ ಏನು ಈಗ ತಾಲೂಕು ದಂಡಾಧಿಕಾರಿಗಳಿದ್ದಾರೆ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಶಿಡ್ಲಘಟ್ಟಕ್ಕೆ ಹೊಂದ್ಕೊಂಡಿರುವ ಈ ಶಿಡ್ಲಘಟ್ಟಲ್ಲಿ ಈ ಶಿಡ್ಲಘಟ್ಟ ಮಧ್ಯದಲ್ಲಿ ಹೊಂದ್ಕೊಂಡಿರುವ ಈ ಭೂಮಿಯನ್ನು ಈ ಮಧ್ಯದಲ್ಲಿ ಹೈಟೆಕ್ ಸಿಟಿ ಮಾರ್ಕೆಟ್ development ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಎಲ್ಲನೂ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಹೈಟೆಕ್ ಮಾರ್ಕೆಟ್ ನೂರ ಎಂಬತ್ತೊಂದು ಸರ್.
ಆದರೆ ಈ ಬಡವರಿಗೆ ಈ ಕಾರಣ ಈ ಹನುಮಂತಪುರ ಗ್ರಾಮದಲ್ಲಿ ಸುತ್ತಮುತ್ತಲು ಎಲ್ಲೂ ಸಹ ಸರ್ಕಾರಿ ಜಾಗ ಇಲ್ಲ. ಈ ಕೂಡಲೇ ಏನು ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಮೂರು ಎಕರೆ ಇಪ್ಪತ್ತು ಗುಂಟೆ ಕೊಟ್ಟಿದ್ದಾರೋ ಈ ಜಗ ಈ ಜಮೀನು ಸಹ ಅವರು ಒಳಪಡಿಸ್ಕೊಂಡಿದ್ದಾರೆ. ಆ ಕಾರಣ ಈ ನಮ್ಮ ಹನುಮಂತಪುರ ಗ್ರಾಮಸ್ಥರಿಗೆ ಎಲ್ಲೂ ಸಹ ರುದ್ರ ಯಾರನ್ನ ಸತ್ತೋದ್ರೆ ಅವ್ರನ್ನ ಮಣ್ಣು ಮಾಡ್ಲಿಕ್ಕೂ ಸಹ ಜಾಗ ಇಲ್ಲ. ಆ ಕಾರಣ ಏನು ಈ ಮೂ ಅವತ್ತು ಎರಡು ಸಾವಿರದ ಹದಿಮೂರಲ್ಲಿ ಹದಿನಾಲ್ಕರಲ್ಲಿ ಇಲ್ಲಿ ನಮಗೆ ಅನುಮೋದನೆ ಮಾಡಿ ಕೊಟ್ಟಿದ್ದಾರೆ ಮೂರು ಎಕರೆ ಇಪ್ಪತ್ತು ಗುಂಟೆ.
ಮೂರು ಎಕರೆ
ಅದನ್ನ ಅದನ್ನ ಬಿಟ್ಟು ಏನು ಇಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕಂತ ಬಂದಿದ್ದಾರೆ ಹೈಟೆಕ್ ಸಿಟಿ ಮಾರ್ಕೆಟ್ನ, ಅದು ಮಾಡ್ಕೊಳ್ಳಿ. ಅದು ಮಾಡಿದ್ರೆ ನಮ್ಮ ತಾಲೂಕೆಲ್ಲ ಅಭಿವೃದ್ಧಿ ಆಗುತ್ತೆ. ಆ ಉದ್ದೇಶ ನಮಗೂ ಇದೆ. ಆದರೆ ನಮ್ಮ ಸ್ಮಶಾನಗಳನ್ನೆಲ್ಲ ಕಿತ್ತು ಮಾಡೋಂಥ ಉದ್ದೇಶ ಆ ಸರ್ಕಾರಕ್ಕೆ ಇರಬಾರ್ದು. ನಾವು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಧಿಕ್ಕಾರಕ್ಕೆ ಹೋಗಕ್ಕೆ ಹೋಗ್ತೀವಿ. ಯಾಕಂದರೆ ಬಡವರಿಗೆ ಈ ಒಂದು ಈ ಸಂದರ್ಭದಲ್ಲಿ ಎಲ್ಲ ವರ್ಗದವ್ರಿಗೂ ಸಹ ಇಲ್ಲಿ ಇದೆ, ಒಬ್ಬ ಇಂಥ ಸಮುದಾಯಕ್ಕಂತೇನಿಲ್ಲ, ಎಲ್ಲ ವರ್ಗದವ್ರಿಗೂ ಮೂರು ಎಕರೆ ಇಪ್ಪತ್ತು ಗುಂಟೆಯಲ್ಲಿ ಸ್ಮಶಾನ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅಂಥದ್ರಲ್ಲಿ ನಮ್ಮ ಈ ಈ ಭಾಗದಲ್ಲಿ ಹನುಮಂತಪುರ ಆಮೇಲೆ ಈ ಸುತ್ತ ಸುತ್ತಮುತ್ತ ಸರೌಂಡ್ ಎಲ್ಲೂ ಸಹ ಖಾಲಿ ಜಾಗ ಇಲ್ಲ ಅಂತೇಳಿ ಅಧಿಕಾರಿಗಳೇ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿರುವ ಕಾರಣ ಇದನ್ನು ಉಳಿಸಲೇಬೇಕು. ಈ ಮಶಾನದನ್ನ ತೆರವುಗೊಳಿಸೋದನ್ನು ಮಾಡಿದ್ದಾದರೆ ನಾವು ರಕ್ತ ಆದ್ರೂ ಚೆಲ್ತೀವಿ, ಮಶಾನ ಮಾತ್ರ ಬಿಡಲ್ಲ. ಈ ಸಂದರ್ಭದಲ್ಲಿ ನಾವು ಒಂದು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಏನು ಈ- ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಮ್ಮ ಬಡವರ ಜಮೀನಿನಲ್ಲಿ ಯಾವುದೇ ಕಾರಣಕ್ಕೂ ಅಲ್ ಅದರಲ್ಲೂ ಮಶಾಣ ಜಾಗ ಅಂತೂ ನಾವು ಬಿಡೋದೇ ಇಲ್ಲ. ಮಶಾಣ ಜಾಗ ಎಲ್ಲೂ ಇಲ್ಲ. ಯಾಕೆ, ಯಾವ ಉದ್ದೇಶದಿಂದ ನಾವು ಕೇಳ್ತಾ ಇದ್ದೇವೆ ಅಂದರೆ, ಇನ್ನು ಒಂದೇನು ಈಗ ಹದಿಮೂರು ಎಕರೆ ಇಲ್ಲಿ ಹೈಟೆಕ್ ಸಿಟಿ ಮಾರ್ಕೆಟ್ಗೆ ಒಳಪಡಿಸ್ಕೊಂಡಿದ್ದೀರಾ, ಅದರಲ್ಲಿ ಮೂರು ಎಕರೆ ಇಪ್ಪತ್ತು ಗುಂಟೆನ ಬಿಟ್ಟು ಮಾಡಲಿ, ಸಂತೋಷ. ಆದರೆ ಇದನ್ನೇನಾದರೂ ಅವರೇನಾದ್ರು ಒತ್ತುವರಿ ಮಾಡ್ಕೊಂಡಿದ್ದೆ ಆದರೆ ಈ ಮುಂದಿನ ದಿನಗಳಲ್ಲಿ ನಮ್ಮ ಅಂಬೇಡ್ಕರ್ ಸಂಘಟನೆಯಿಂದ, ಅಂಬೇಡ್ಕರ್ ಸೇನೆ ಸಂಘಟನೆಯಿಂದ ನಾವೆಲ್ಲ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ಮುಂದಾಗ್ತೀವಿ ಅಂತ ಹೇಳ್ಬಿಟ್ಟು ಈ ಸರ್ಕಾರಕ್ಕೆ ನಾವು ಎಚ್ಚರ ಕೊಡ್ತಾ ಇದ್ದೀವಿ.
ಹದಿನಾಲ್ಕು ಸಾಲಿನ ನಮ್ಮ ಹನುಮಂತಪುರ ಗ್ರಾಮ ಸದಸ್ಯ ನಾನು, ನಾಗಮ್ಮ ಮಾಜಿ ಸದಸ್ಯೆ ನಾವು. ಇದೇನಂದರೆ ಅದು ಹದಿಮೂರು ಹದಿನಾಲ್ಕು ಸಾಲಿನಲ್ಲಿ ನಮ್ಮ ಅಮ್ಮ ತೀರ್ಕೊಂಡಿದ್ರು. ಅಮ್ಮ ತೀರ್ಕೊಂಡಿದ್ರೆ ಅಲ್ಲೆಲ್ಲ ಹಾಕಕ್ಕೆ ಹೋದ್ರು, ಅಲ್ಲಿ ಗಲಾಟೆ ಮಾಡಿದ್ರು, ಅಲ್ಲಿ ಹಾಕ್ಸಿಲ್ಲ. ಆಮೇಲೆ ಹೋಗಿ ನಾವು ಅಮ್ಮ ಇದ್ರ ತಾಲೂಕು ಆಫೀಸ್ ಹತ್ರ ಎತ್ಕೊಂಡು ಹೋಗಿದ್ರು ನಮ್ಮ ಅಮ್ಮನ. ಆವಾಗ ಡಿ ಸಿ ಸಾಹೇಬ್ರು ಬಂದು ಡಿ ಸಿ ಸಾಹೇಬ್ರು ಬಂದು ಇಲ್ಲಿ ಎಲ್ಲ ಜಾಗ ನೋಡಿಸಿ, ಹನುಮಂತಪ್ಪ ಸರ್ಕಲ್ ಇನ್ಸ್ಪೆಕ್ಟ್ರು ಇವರೆಲ್ಲ ಇದ್ದರು. ಅವರೆಲ್ಲ ಪೊಲೀಸ್ ಇಲಾಖೆಯವರು, ಈ ಡಿ ಸಿ ಮೇಡಮ್ ಎಲ್ಲ ಬಂದು ಸರ್ಪಣೆ ಹಾಕಿ ಅಳತೆ ಮಾಡಿ, ಇಲ್ಲೇ ನಿಮ್ಗೆ ಜಾಗ ಇಲ್ಲೇ ಇರೋದು, ಮೂರು ಎಕರೆ ಇಪ್ಪತ್ತು ಕುಂಟೆ ಇಲ್ಲೇ ಇರೋದು ಅಂತೇಳಿ ಇಲ್ಲೇ ನೋಡಿಸಿ ಇಲ್ಲಿ ಉಣ್ಸಿ ಆಮೇಲೆ ಹೋಗಿದ್ದು. ಪೊಲೀಸ್ ಇಲಾಖೆ ಎಲ್ಲ ಬಂದಿತ್ತು. ಅವ್ರ ಹೆಸ್ರು ಗೊತ್ತಿದೆ ನಮಗೆ, ಅವ್ರ ಸರ್ಕಲ್ ಇನ್ಸ್ಪೆಕ್ಟ್ರು ಸಬ್ ಇನ್ಸ್ಪೆಕ್ಟ್ರ್ ಗೊತ್ತಿಲ್ಲ, ಹನುಮಂತಪ್ಪ ಅಂತಿದ್ರು. ಅವ್ರು ಬಂದು ಇಲ್ಲಿ ಉಣ್ಸಿ ಮಣ್ಣು ಮಾಡಿಸಿ ಆಮೇಲೆ ಹೋಗಿದ್ದು. ಈ ಥರ ಹೈಟೆಕ್ ಮಾಡ್ಕ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ನಮ್ಗೇನು ತೊಂದರೆ ಇಲ್ಲ, ನಮ್ಗೆ ಒಳ್ಳೇದೇ ಮಾಡ್ತಾ ಇರೋದು. ಏನಂದರೆ ನಮ್ಮ ಸಮಾಧಿಗಳ್ದು ಏನಿದೆ ನಮ್ಮ ಜಾಗ ಬಿಟ್ಟು ನಮ್ಗೆ ಜಾಗಕ್ಕೆ ರೋಡ್ ಮಾಡಿಕೊಟ್ಟು ಅವ್ರು ಏನು ಬೇಕೋ ಮಾಡ್ಕೊಳ್ಳಿ, ನಮ್ಗೆ ಸಂತೋಷನೇ. ಇವಾಗ ಆರು ತಿಂಗಳಿಂದನ ಕಲ್ದಿರ ಇದ್ನಿ ನಾನು, ಏನಕ್ಕೂ ಹೋಗಿಲ್ಲ. ಏನೋ ಮಾಡ್ತಾರೆ ಬಿಡಿ, ನಮ್ಮ ಶಾಸಕರವ್ರೆ, ನಮ್ಮ ಇವ್ರವ್ರೆ, ನಮ್ಮ ತಹಸೀಲ್ದಾರು ಅವರೆಲ್ಲ ಮಾಡ್ಕೊಡ್ತಾರೆ ಅಂತ ನಾವು ಆರು ತಿಂಗಳಿಂದ ಕಲ್ದಿರ ಇದ್ರೆ ಈ ಥರ ನೋಡು ಕಲ್ಲುಗಳು ಪಾಯ ಮಣ್ಣು ಎಲ್ಲ ತಳ್ಳಿಬಿಟ್ಟು ಸಮಾಧಿಗಳ ಮೇಲೆ ತಳ್ಳಿಬಿಟ್ಟು ಈ ಥರ ಒತ್ತುವರಿ ಮಾಡಿಕೊಂಡು ಎಲ್ಲ ಕೆಲಸಗಳು ಮಾಡ್ತಾವ್ರೆ. ಮುಂದಿನ ದಿನಗಳಾಗ ಏನಾನ ಇದೆಲ್ಲ ನಮ್ಗೇನೋ ಉಳ್ಸ್ಕೊಡೋಕೆ ಆಗಲ್ಲ ಅಂದ್ರೆ ನಾವು ಇಲ್ಲೇ ಕುತ್ಕೊಂಡು ಧರಣಿ ಮಾಡ್ತೀರಿ, ನಾವು ಇಲ್ಲೇ ಇರ್ತೀರಿ, ಎಲ್ಲಕ್ಕೂ ಹೋಗಲ್ಲ, ಹೋರಾಟ ಮಾಡ್ತೀರಿ. ನಾವು ತಾಲೂಕು ಮಟ್ಟಕ್ಕೆ ಎಲ್ಲಿಗೆ ಬೇಕಾದ್ರೂ ಹೋಗ್ತೀರಿ. ನಾವು ಎಲ್ಲೇ ನಮ್ಮ ಸಂಘಟನೆಯವರು ಎಲ್ಲಿದ್ರೂ ಬಂದು ನಮಗೆ ಸಹಾಯ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಗೆ ಯಾರು ಸಪೋರ್ಟ್ ಇಲ್ಲ, ನಮ್ಗೆ ಯಾರು ಇಲ್ಲ. ನಾವು ಯಾವ ಬಂದ್ರೂ ಕೇಸ್ಗಳು ಕಂಪ್ಲೇಂಟ್ಗಳು ಹಾಕ್ತಾರೆ, ಯಾವುದು ಹೋದ್ರೂ ಕೇಸ್ ಇರ್ತದೆ ನಂದಲ್ಲಿ. ಯಾಕಂತ ಹೇಳು, ನಮ್ಮನ್ನು ಮಟ್ಟ ಹಾಕ್ಬಿಟ್ರೆ ಇನ್ಯಾರು ಈ ಊರಲ್ಲಿ ಕೇಳೋರಿಲ್ಲ ಅಂತೇಳಿ ನಮ್ಮ ಮೇಲೆ ಕೇಸ್ಗಳು ಮಾಡಿಸ್ತಾರೆ, ನಮ್ಮ ನಮ್ಮವ್ರ ಕೈ ಇದಿಕ್ಬಿಟ್ಟು. ಹಂಗೆಲ್ಲ ಮಾಡ್ಕೊಡ್ದು ನಮ್ದು ಏನು ತಪ್ಪಿದ್ರೆ ಬಂದು ಬಂದು ನೋಡಲಿ ಕೇಳಲಿ. ನಮ್ಮನ್ನ ಅಧಿಕಾರಿಗಳೇ ಇಲ್ಲಿ ಬರಬೇಕು, ಡಿ ಸಿ ಸಾಹೇಬ್ರು ಬರಬೇಕು, ಶಾಸಕರು ಬರಬೇಕು, ತಹಸೀಲ್ದಾರ್ ಬರಬೇಕು, ಎಲ್ಲ ಬಂದು ನಮ್ಗೆ ನ್ಯಾಯ ಕೊಡಿಸ್ಬೇಕು. ಆಮೇಲೆ ನಮ್ಮ ನಮ್ಮ ತಾಲೂಕು, ನಮ್ಮ ಬಿತ್ರ ತಾಲೂಕು ಎಷ್ಟು ಜನ ಇದ್ದಾರೆ, ನಮ್ಮ ಸಂಘಟನೆಯವರು, ನಮ್ಮ ಅಂಬೇಡ್ಕರ್ ಜನಾಂಗ ಅವರು ಎಲ್ಲ ಬಂದು ನಮ್ಗೆ ಸಹಾಯ ನೀಡಬೇಕಂತ ಕೇಳ್ಕೊತಾ ಇದ್ದೀನಿ ಸರ್.
ಅಂಡಗ್ನೆಲ್ಲ ಪಂಚಾಯತಿ ಅಧ್ಯಕ್ಷರು.
ಹನುಮಂತಪುರ ಗ್ರಾಮ,
ನಿಮ್ಮ ಹೆಸರು?
ಹನುಮಂತಪುರ. ನಮ್ಗೆ ಏನು ಬೇಕು, ಸ ಮಶಾಣಗಳು ಮಾತ್ರ ನಮ್ಗೆ ಬೇಕು. ನಮ್ಗೆ ಎಷ್ಟಾಗಿದೆ ಅಷ್ಟು ಬಿಟ್ಟು ಬಿಟ್ಟು ಅವ್ರೇನಾನ ಮಾಡ್ಕೊಂಡು ಹೈಟೆಕ್ ಮಾರ್ಕೆಟ್ ಮ ಮೂರು ಎಕರೆ ಇಪ್ಪತ್ತು ಕುಂಟೆ ನಮ್ಗೆ ಪು ಫಸ್ಟ್ ಎಲ್ಲಿ ಮೂರು ತಾವ ಹಾಕಿ ಮೂರು ತಾವ ಎತ್ತಾಕಿದ್ದೀರಿ ಮಶಾಣಗಳು, ಇನ್ನೆಲ್ಲಿ ಜಾಗ ಇಲ್ಲ.
ಮೂರು ಎಕರೆ ಇಪ್ಪತ್ತು ಕುಂಟೆ ಅಂತ చెప్పೆ ಅಮ್ಮ.
ಏನೋ ಬಿಡ್ತಾರಂತಂದ್ರೆ ನಾವು ಕಲ್ದ್ರಿದ್ರಿ ಬಿಡಲ್ಲ, ಅವರೆಲ್ಲ ತಳ್ತಾವ್ರೆ. ನಮ್ಗೇನಾನ ಮಾಡಿ ನೀವೆಲ್ಲ ಸಪೋರ್ಟ ಮಾಡಿ ನಮ್ಗೆ ಬಿಡಿಸ್ಬೇಕು. ಅಲ್ದಿದ್ರೆ ನಾವು ಇಲ್ಲೇ ಕುಂತ್ಕೊಂತೀರಿ, ಇಲ್ಲೇ ಇರ್ತೀರಿ, ಕೆಲಸ ಮಾಡಿಸಲ್ಲ.